ತೆಲುಗು ಚಿತ್ರರಂಗದಲ್ಲಿ ಹಾಸ್ಯದ ರಾಜ ಎಂದೇ ಕರೆಯುವ ಹಿರಿಯ ತೆಲುಗು ನಟ brahmanandam ಭಾರತದ ಅತ್ಯಂತ ಶ್ರೀಮಂತ ಹಾಸ್ಯ ನಟ ಎಂದು ವರದಿಯಾಗಿದೆ. ಡಿಎನ್ಎ ಮತ್ತು ಮನಿ ಕಂಟ್ರೋಲ್ ವರದಿಯ ಪ್ರಕಾರ 1000ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿರುವ brahmanandam ಅವರ ವೃತ್ತಿ ಜೀವನದಲ್ಲಿ ಸಂಪಾದಿಸಿರುವ ಆಸ್ತಿಯ ಮೌಲ್ಯ ಸುಮಾರು 500 ಕೋಟಿಗೂ ಹೆಚ್ಚಿದೆ. ಇದು brahmanandam ಅವರನ್ನ ಭಾರತದ ಎಲ್ಲ ಹಾಸ್ಯ ನಟರಿಗಿಂತ ಮಾತ್ರವಲ್ಲದೆ ಸ್ಟಾರ್ ಹೀರೋಗಳಾದ ರಣಬೀರ್ ಕಪೂರ್, ಪ್ರಭಾಸ್, ರಜನಿಕಾಂತ್ ಅವರಿಗಿಂತ ಹೆಚ್ಚು ಶ್ರೀಮಂತನಾಗಿ ಮಾಡಿದೆ. ರಣಬೀರ್ ಕಪೂರ್ ಅವರ ಆಸ್ತಿಯ ಮೌಲ್ಯ 350 ಕೋಟಿ, ಪ್ರಭಾಸ್ ಅವರ ಆಸ್ತಿಯ ಮೌಲ್ಯ 300 ಕೋಟಿ ಮತ್ತು ರಜನಿಕಾಂತ್ ಅವರ ಆಸ್ತಿಯ ಮೌಲ್ಯ 400 ಕೋಟಿ ಆಗಿದ್ದು, brahmanandam ಅವರ ಆಸ್ತಿಯ ಮೌಲ್ಯ 500 ಕೋಟಿಗಿಂತ ಹೆಚ್ಚಿದೆ. ಇನ್ನು ಭಾರತದ ಇತರ ಜನಪ್ರಿಯ ಹಾಸ್ಯ ನಟರಲ್ಲಿ ಯಾರು ಕೂಡ brahmanandam ಅವರ ಹತ್ತಿರ ಕೂಡ ಬರಲು ಸಾಧ್ಯವಿಲ್ಲ. ಇನ್ನು ಜನಪ್ರಿಯ ಹಾಸ್ಯ ಕಲಾವಿದರು ಅಂತ ಹೇಳಿದ ತಕ್ಷಣ ನೆನಪಾಗುವ ಕಪಿಲ್ ಶರ್ಮಾ ಅವರ ಆಸ್ತಿಯ ಮೌಲ್ಯ ಕೂಡ 300 ಕೋಟಿ ಇದೆ ಎಂದು ವರದಿಯಾಗಿದೆ. ಆದರೆ ಭಾರತದಲ್ಲಿರುವ ಯಾವುದೇ ಹಾಸ್ಯ ನಟರ ಆಸ್ತಿಯ ನಿವ್ವಳ ಮೌಲ್ಯ 100 ಕೋಟಿಯನ್ನು ದಾಟಿಲ್ಲ. ಇನ್ನು brahmanandam ಅವರು ಇಷ್ಟೊಂದು ಹಣವನ್ನ ಸಂಪಾದಿಸಿದ್ದು ಹೇಗೆ ಅನ್ನೋದನ್ನ ನೋಡೋದಾದ್ರೆ, ಮೂಲತಃ ಆಂಧ್ರ ಪ್ರದೇಶದ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿದ್ದ brahmanandam 80ರ ದಶಕದಲ್ಲಿ ತಮ್ಮ ಮಿಮಿಕ್ರಿಯಿಂದ ಹೆಸರುವಾಸಿಯಾಗಿ ರಂಗಭೂಮಿ ಕಲಾವಿದರಾಗಿ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಿದ್ರು. ಇದು 1985ರಲ್ಲಿ ಟಿವಿಯಲ್ಲಿ ಪಾದಾರ್ಪಣೆ ಮಾಡಲು ಮತ್ತು 1987ರಲ್ಲಿ ಚಲನಚಿತ್ರಕ್ಕೆ ಪಾದಾರ್ಪಣೆ ಮಾಡಲು ಕಾರಣವಾಯಿತು. 90ರ ದಶಕದಲ್ಲಿ ಬಹು ಬೇಡಿಕೆಯ ಹಾಸ್ಯ ಕಲಾವಿದರಾದ brahmanandam ಅವರು ತೆಲುಗಿನ ಪ್ರತಿ 10 ಸಿನಿಮಾದಲ್ಲಿ ಕನಿಷ್ಠ 8 ಸಿನಿಮಾದಲ್ಲಾದರೂ ಅಭಿನಯ ಮಾಡ್ತಿದ್ರು ಅಂತ ಹೇಳಲಾಗುತ್ತೆ. ಇವರ ಈ ಬೇಡಿಕೆ ಇವರ ಆದಾಯವನ್ನ ಹೆಚ್ಚಿಸಲು ಪ್ರತಿ ವರ್ಷ ಉನ್ನತ ನಾಯಕರಿಗಿಂತ ಹೆಚ್ಚು ಗಳಿಸಲು ಅವಕಾಶ ಮಾಡಿಕೊಟ್ಟಿತು. ಇನ್ನು 2012ರಲ್ಲಿ ಯಾವುದೇ ಜೀವಂತ ನಟನಿಗಿಂತ ಹೆಚ್ಚು ಸ್ಕ್ರೀನ್ ಕ್ರೆಡಿಟ್ಗಳನ್ನ ಹೊಂದಿದ್ದಕ್ಕಾಗಿ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಿಂದ ಅವರನ್ನ ಸನ್ಮಾನಿಸಲಾಯಿತು. 2020ರ ಹೊತ್ತಿಗೆ ಅವರು ಪ್ರೇಮ್ ನಜೀರ್ ಅವರನ್ನ ದಾಟಿ ಯಾವುದೇ ನಟನಿಗಿಂತ ಹೆಚ್ಚು ಕ್ರೆಡಿಟ್ಗಳನ್ನ ಹೊಂದಿದ್ರು. brahmanandam ತಮ್ಮ 60ರ ದಶಕದಲ್ಲಿಯೂ ನಟನೆಯನ್ನ ಮುಂದುವರೆಸಿದ್ದಾರೆ ಮತ್ತು ಈಗಲೂ ಕೂಡ ತೆಲುಗು ಚಿತ್ರರಂಗದಲ್ಲಿ ಬಹು ಬೇಡಿಕೆಯ ಹಾಸ್ಯ ಕಲಾವಿದರಾಗಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.